Raichur breaking. Maliabad ಗುಡ್ಡದಲ್ಲಿನ ಚಿರತೆಯನ್ನು ಹಿಡಿಯಲು ಯಶಸ್ವಿಯಾದ ರಾಯಚೂರು ಅರಣ್ಯ ವಲಯ ಸಂರಕ್ಷಣಾಧಿಕಾರಿಗಳು. ರಾಯಚೂರಿನಲ್ಲಿ ಕೊನೆಗೂ ಬೋನಿಗೆ ಬಿದ್ದ ಚಿರತೆ. ಕಳೆದ 4 ತಿಂಗಳಿನಿಂದ ಮಲಿಯಾಬಾದ್ ಬೆಟ್ಟ ಸೇರಿದಂತೆ ಚಿರತೆ ಬೋನಿಗೆ. ರಾಯಚೂರು ನಗರ, ಮಲಿಯಾಬಾದ್ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಭಯ ಹುಟ್ಟಿಸಿದ್ದ ಚಿರತೆ ಗೋಶಾಲೆ ಹಸುಗಳು, ರೈತರ ಎತ್ತುಗಳು, ನಾಯಿಗಳನ್ನು ಕೊಂದು ಹಾಕಿತ್ತು. 3ರಿಂದ 4 ವರ್ಷದ ಗಂಡು ಚಿರತೆ ಸೆರೆ ಹಿಡಿಯುವಲ್ಲಿ ಅರಣ್ಯಾಧಿಕಾರಿಗಳು ಯಶಸ್ವಿ. ಚಿರತೆ ಕಾರ್ಯಾಚರಣೆಗೆ 3 ಬೋನ್ ಬೆಟ್ಟದಲ್ಲಿ ಅಳವಡಿಸಲಾಗಿತ್ತು. ಬೋನಿಗೆ ಬೀಳಲು ನಾಯಿ, ಆಕಳು ಕರುವನ್ನ ಕಟ್ಟಿಹಾಕಿ ನಿರಂತರ ಕಾರ್ಯಾಚರಣೆ. ಇಂದು ಬೆಳಗಿನ ಜಾವ 4 ಗಂಟೆ ಸುಮಾರಿಗೆ ಬೋನಿಗೆ ಬಿದ್ದ ಚಿರತೆ. ಚಿರತೆಯನ್ನು ರಕ್ಷಿಸುವ ಅರಣ್ಯ ಇಲಾಖೆ ಸಿಬ್ಬಂದಿ. ವಿಜಯನಗರದ ಕಮಲಾಪುರ ಅಟಲ್ ಬಿಹಾರಿ ವಾಜಪೇಯಿ ಜಿಯೋಲಾಜಿಕಲ್ ಝೂಗೆ ಚಿರತೆ ಸ್ಥಳಾಂತರಕ್ಕೆ ಸಿದ್ಧತೆ ಮಾಡುತ್ತೇವೆಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ವರದಿ ಗಾರಲದಿನ್ನಿ ವೀರನಗೌಡ, NKS TV4.
ಇವತ್ತಿನ ದಿವಸ ಮಾರ್ನಿಂಗ್ 4 to 5 ಒಳಗೆ ಒಂದು ಮಲಿಯಾಬಾದ್ ಅರಣ್ಯ ಪ್ರದೇಶದಲ್ಲಿ ನಾವು ಚಿರತೆಯನ್ನು ಸೆರೆ ಹಿಡಿದಿದ್ವಿ. ಅದು 3-4 ತಿಂಗಳಿಂದ ಆ ಪ್ರದೇಶದಲ್ಲಿ ಇತ್ತು. ಅದರ ಜೊತೆಗೆ ಆ ಪ್ರದೇಶದ ಪಕ್ಕದಲ್ಲೇ ಒಂದು ಗೋಶಾಲೆ ಮತ್ತು ಒಂದು ಸ್ಕೂಲ್ ಬೇರೆ ಇತ್ತು. ಮಲಿಯಾಬಾದ್ ಗ್ರಾಮನೂ ಇತ್ತು. ಇದುವರೆಗೆ ಒಂದು 2-3 ಆಕಳ ಗೋಶಾಲೆ ಅದನ್ನು ಬಲಿ ತೆಗೆದುಕೊಂಡಿದೆ. ಅದನ್ನು ನಮ್ಮ ಹಿರಿಯ ಅಧಿಕಾರಿಗಳಾದಂಥ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಸುನಿಲ್ ಪನ್ವಾರ್ ಅವರು ಸಲಹೆ ಮೇರೆಗೆ ಮತ್ತು ಅವರು ಮಾರ್ಗದರ್ಶನ ನೀಡಿದ್ದರಿಂದ ಇವತ್ತಿನ ದಿವಸ ಆ ಚಿರತೆಯನ್ನು ಸೆರೆ ಹಿಡಲಿಕ್ಕೆ ಸಾಧ್ಯ ಆಯಿತು. ಹಾಗೂ ಮಾಧ್ಯಮ ವರ್ಗದವರು ಸಹ ನಮ್ಮ ಬೆಂಬಲಕ್ಕೆ ನಿಂತಿದ್ದರು ಮತ್ತು ಗ್ರಾಮಸ್ಥರಿಗೆ, ಅಲ್ಲಿಯ ಜನರಿಗೆ ನಾವು ಹೇಳಿದಂಥ ಸಲಹೆ ಸೂಚನೆಗಳನ್ನು ಅವರಿಗೆ ಮುಟ್ಟಿಸಿದ್ದಾರೆ. ಅವರಿಗೂ ಸಹ ನಮ್ಮ ಅರಣ್ಯ ಇಲಾಖೆ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಎಲ್ಲರಿಗೂ ಧನ್ಯವಾದಗಳು.
ಹ್ಞೂ ಸರ್, ಗಂಡು ಚಿರತೆ ಏನು ಎಷ್ಟು ವರ್ಷದ ಸರ್?
ಗಂಡು ಚಿರತೆ, ಗಂಡು ಚಿರತೆ,
ಹಾಂ ಸರ್.
ಗಂಡು ಚಿರತೆ.
ಅದೇ ಎಷ್ಟು ವರ್ಷದ ಇರ್ಬೋದು ಸರ್ ವಯಸ್ಸು ಅಂದಾಜು?
ಈಗ ಡಾಕ್ಟರ್ ಸರ್ಟಿಫಿಕೇಟ್ ಕೊಡ್ತಾರೆ, ಅದು ಗೊತ್ತಾದ್ಮೇಲೆ ಗೊತ್ತಾಗುತ್ತೆ.
ಹಾಂ ಸರ್. ಈಗ ಎಲ್ಲಿ ಬಿಡ್ತೀರಿ ಸರ್, ಏನು ಇದು ಆಮೇಲೆ?
ಈಗ ಅದೇ ಹಿರಿಯ ಅಧಿಕಾರಿಗಳಿಗೆ ಕೇಳಿದ್ದೀನಿ, ಲೆಟ್ರನ್ನು ಬರಿತಾ ಇದ್ದೀವಿ.
ಹಾಂ ಸರ್.
ಅವರು ಎಲ್ಲಿಗೆ ಸ್ಥಳಾಂತರಗೊಳಿಸ್ಬೇಕಂತ ಹೇಳಿದ ಮೇಲೆ.
ಈಗ ಕೊಟ್ಟರೆ ನಂಗೆ ಕೇಳಬೇಕು.
ಕಟ್ ಮಾಡ್ಬೋದು ಆಮೇಲೆ ಬೇಗ. ಇಷ್ಟೇ ಟೈಮ್ ನೋಡಪ್ಪ. ಏಯ್ ವಿಜಯ್, ಇಲ್ಲ ನೋಡು, ಒಂದು ಫೋಟೋ ಒಬ್ರು ಇನ್ನೊಂದು ಫೋಟೋ ಹಿಡ್ಕ, ನೀನು ಶಿವು ತಗ, ಸರಿ ನೀನು ಫೋಟೋ ಹಿಡ್ಕ, ನೀವು ಒಬ್ರು ವೀಡಿಯೋ ಮಾಡ್ಕೊ. ಅಲ್ಲಿ ನಿಂದಿರ್ತೀವಲ್ಲ, ನಾರ್ಮಲ್ ಹೊಡೆದು ಬಿಡ್ಬೇಕು ಅಷ್ಟೇ.
ರೈಟ್ ರೈಟ್.
ಅದೇನು ಮಾಡ್ಕೊಂಡ್ರೆ
ಅಲ್ಲಿ ಬರ್ತದೆ, ಹೋದ್ರಕ ಕೊಡ್ತೀವಿ ಹೋಗ್ರಿ.
ಆಯ್ತು, ಸ್ವಲ್ಪ ಸೈಡ್ ಬಿಡಿ ನೀವು, ಏನಿಲ್ಲ.
ಸರ್ ಬಗಲವ್ರು ಇನ್ನೂ ಸ್ವಲ್ಪ ಸರ್.
ಆಯಿತು.
ಸರ್ ನೀವೇ ಬಗಲಾಗ.
ಇದನ್ನೇ ಎಳೆದದ ಮಗಂದು, ಇದನ್ನೇ ಎಳೆದದ ಅಂದೆ.
ಸರ್ ಈ ಕಡೆ ನೋಡಿರಿ.
ಹ್ಞೂ ಹ್ಞೂ ಮುಂದಕ್ಕೆ ಬರ್ರಿ ಸರ್, ನೀವು ಮುಂದಕ್ಕೆ ಬರ್ರಿ, ಕಾಣುತ್ತಲ್ಲ ಮೋನೆ ಸರ್.
ಸರ್ ಈ ಕಡೆ ನೋಡಿರಿ. ಹ್ಞೂ, ಅದೇ ಹತ್ತಿ ನಿಂದ್ರಿ ಸರ್, ಎಲ್ಲ ಟೀಮ್
ಹ್ಞೂ ಆಯಿತಾ, ಒಂದಿಬ್ಬರು ಶಿಫ್ಟ್ ಆಗ್ರಿ, ನೀವೊಂದಿಬ್ಬರು ಬಂದ್ಬಿಡ್ರಿ ಹಂಗೆ. GPS photo ಆಗ್ಬೇಕು ಒಂದು.
GPS. ಸ್ವಲ್ಪ ನೀವು ಬರ್ರಿ.
ಅದು ಹಂಗೆ ತೊಗೊಳ್ಳಿ ಸರ್, ವಿಡಿಯೋ ಮಾಡಿ.
ಹ್ಞೂ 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 ಆಯ್ತು, ವೆರಿ ಗುಡ್.
ಸರ್ ನೀವು ಒಬ್ಬರಲ್ಲಿ ಮುಂದೆ ಬರ್ರಿ ಸರ್, ಅಲ್ಲಿ ಬಗಲಾಗ ಬರ್ರಿ ಸರ್. ಹೌದು ಸರ್, ನೀವು ಅಲ್ಲಿಂದ ಸರ್ ಸ್ವಲ್ಪ ಬರ್ರಿ ಸರ್.
ಸ್ವಲ್ಪ ಹತ್ರ ಏನಾಗಲ್ಲ, ಹತ್ರ ಮಾಡ್ಬೋದು.